ನೀವೆಲ್ಲ ಮಾಡಿದ್ರು ಸಹಿಸಬಹುದು, ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಇನ್ನು ಒಂದು ಸಲ ಇನ್ನು ಒಂದು ಮಾತು ಮಾತಾಡಿದ್ರೆ ನಿಮ್ಗೆ ಬಿಡಲ್ಲ ಅಂತ ತೋರ್ಸ್ಕೊಳಕ್ಕೆ ಇವತ್ತು ಈ ಬಂದ್ ಕರೆಯನ್ನ ಮಾಡಿದ್ದೇವೆ ಅಂತ.
ಮತ್ತೊಮ್ಮೆ ಹೇಳ್ತಿದ್ದೀನಿ, ಈ ಕೂಡಲೇ ಎಚ್ಚೆತ್ಕೊಂಡು ಅಮಿತ್ ಶಾ ಅವರು ಕ್ಷಮೆ ಯಾಚಿಸಿದರೆ ಶಾಂತಿ, ಇಲ್ಲಿದ್ರೆ ಕ್ರಾಂತಿ ಆಗತ್ತೆ ಅನ್ನುವಂತ ಮಾತನ್ನ ಘಂಟಾಘೋಷವಾಗೈತೆ.
ಇದೇ ರೀತಿ ಮುಂದಿನ ದಿನಗಳಲ್ಲಿ ದಲಿತರನ್ನ, ಸಂವಿಧಾನವನ್ನ ಅಥವಾ ಮತ್ತೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಕೆಣಕೋ ಪ್ರಯತ್ನ ಮಾಡಿದರೆ ಮುಂದಿನ ದಿನ ನೀವು ಮನೆ ಬಿಟ್ಟು ಆಚೆ ಬರಕ್ಕನು ಅಡ್ಡಾಡಕ್ಕನು ಆಗೋಂಗಿಲ್ಲ. ಅಂತ ಕಠಿಣ ಪರಿಸ್ಥಿತಿ ನೀವು ತಂದ್ಕೊಂತೀರಿ.
ಬಾಬಾ ಸಾಹೇಬ್ ಅವ್ರ ಹೆಸರು ತಗೊಳ್ಳೋ ಬದ್ಲಿ ಭಗವಂತನ ಹೆಸರು ತಗೋಬೇಕು, ದೇವ್ರ ಹೆಸರು ತಗೋಬೇಕು. ನಿಮ್ಗೆ ಮೋಕ್ಷ ಸಿಗತ್ತೆ, ನಿಮ್ಗೆ ಸ್ವರ್ಗ ಸಿಗತ್ತೆ. ಯಾವ ಸ್ವರ್ಗದ ಮಾತು ಹೇಳ್ತಾ ಇದ್ದೀರಾ ಸ್ವಾಮಿ? ಸತ್ ನೀವು ನೋಡ್ ಬಂದಿದ್ದೀರಾ ಸ್ವರ್ಗ, ಏನ್ ನರ್ಕ ನೋಡ್ ಬಂದಿದ್ದೀರಾ? ನಾವು ಬ್ರಿಟಿಷರ್ ಕೈಯಲ್ಲಿ ಅರ್ಧ ನರ್ಕ ನೋಡಿದ್ರು ನಮ್ ಪೂರ್ವಜನಿಗಳು. ಆದ್ರೆ ಇದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇದ್ದಿದ್ದಿಲ್ಲ, ಅವ್ರ ಸಂವಿಧಾನ ಇದ್ದಿದ್ದಿಲ್ಲ ಅಂದ್ರೆ ಪೂರ್ತಿ ನರ್ಕ ಇದೇ ದೇಶದೊಳಗ್ ನಾವು ನೋಡ್ತಿದ್ವಿ ನಿಮ್ಮಂತವ್ರ ಕೈಯಲ್ಲಿ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಇದ್ದಾರೆ ಅಂತ ಹೇಳಿ ಈ ಜಗತ್ತಿನಲ್ಲೇ ನಾವು ಸ್ವರ್ಗ ಕಾಣಿಸ್ತಾ ಇದೆ.
ಹುಬ್ಬಳ್ಳಿ ಧಾರವಾಡ ಬಂದ್ ಯಶಸ್ವಿ. ಅಂಬೇಡ್ಕರ್ ಕುರಿತು ಅಮಿತ್ ಶಾ ನೀಡಿದ್ದ ಅವಹೇಳನಕಾರಿ ಹೇಳಿಕೆ ಖಂಡಿಸಿ ಜನವರಿ 9ರಂದು ದಲಿತಪರ ಮತ್ತು ವಿವಿಧ ಸಂಘಟನೆಗಳಿಂದ ಹುಬ್ಬಳ್ಳಿ ಮತ್ತು ಧಾರವಾಡ ಬಂದ್ಗೆ ಕರೆ ನೀಡಿದ್ದು, ಇದೀಗ ಬಹುತೇಕ ಯಶಸ್ವಿಯಾಗಿದೆ. ಬೆಳಗ್ಗೆ ಹುಬ್ಬಳ್ಳಿಯ ಚೆನ್ನಮ್ಮ ವೃತ್ತ ಮತ್ತು ಧಾರವಾಡದ ಜುಬಿಲಿ ವೃತ್ತ ಮೂಲಕ ಪ್ರಾರಂಭವಾದ ಬಂದ್ ಹೋರಾಟವು ಎತ್ತಿನ ಗಾಡಿಗಳು ಹಾಗೂ ಬೈಕ್ಗಳ ಮೂಲಕ ಹುಬ್ಬಳ್ಳಿಯಲ್ಲಿ ಅಮಿತ್ ಶಾ ರೂಪದ ಚೆಂಡನ್ನು ತಯಾರಿಸಿ ಅಂಬೇಡ್ಕರ್ ವೃತ್ತದಿಂದ ಚೆನ್ನಮ್ಮ ವೃತ್ತದವರೆಗೆ ಚೆಂಡಾಟ ಆಡುತ್ತಾ ಅಂಬೇಡ್ಕರ್ ಗೀತೆಗಳ ಡಿಜೆಗೆ ಅಮಿತ್ ಶಾ ವಿರುದ್ಧ ಧಿಕ್ಕಾರದ ಘೋಷಣೆ ಕೂಗುತ್ತಾ ಸಾಗಿದರು. ನಂತರ ಅಮಿತ್ ಶಾ ಪ್ರತಿಕೃತಿಯ ಶವಯಾತ್ರೆ ಮಾಡುವ ಮೂಲಕ ಹುಬ್ಬಳ್ಳಿ ಮತ್ತು ಧಾರವಾಡದಲ್ಲಿ ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಮೊದಲೇ ಬಂದ್ಗೆ ಕರೆ ನೀಡಿದ್ದ ಹಿನ್ನೆಲೆಯಲ್ಲಿ ಬಹುತೇಕ ಅಂಗಡಿ ಮುಂಗಟ್ಟುಗಳು, ಹೋಟೆಲ್ಗಳು, ವ್ಯಾಪಾರಸ್ಥರು ಸ್ವಯಂ ಪ್ರೇರಿತರಾಗಿ ಬಂದ್ಗೆ ಬೆಂಬಲ ನೀಡಿದರು. ಹುಬ್ಬಳ್ಳಿ ಧಾರವಾಡ ನಡುವೆ ಸಂಚರಿಸುವ ಸಾರಿಗೆ ಬಸ್, ಚಿಗರಿ ಬಸ್, ಬೇಂದ್ರೆ ಬಸ್ಸುಗಳು ಬೆಳಗ್ಗೆ 6 ಗಂಟೆಯಿಂದ ಸಂಚಾರ ಸ್ಥಗಿತಗೊಳಿಸಿ ಬಂದ್ ಯಶಸ್ವಿಗೆ ಕೈಜೋಡಿಸಿದರು. ಇನ್ನು ವಿವಿಧ ಸಂವಿಧಾನ ಪ್ರೇಮಿಗಳು, ವಿವಿಧ ಪ್ರಗತಿಪರ ಸಂಘಟನೆಗಳು, ಪರಿಶಿಷ್ಟ ಜಾತಿ ಮತ್ತು ಪಂಗಡ, ಅಲ್ಪಸಂಖ್ಯಾತರು, ಕುರುಬರು, ಲಿಂಗಾಯತರು, ಹಿಂದುಳಿದ ವರ್ಗ ಹೀಗೆ ಜಾತಿ, ಮತ, ಪಕ್ಷಭೇದ ಮರೆತು ಎಲ್ಲರೂ ಬಂದ್ಗೆ ಬೆಂಬಲ ನೀಡಿದರು.
ಹುಬ್ಬಳ್ಳಿ ಧಾರವಾಡ ಬಂದ್ ಕರೆ ಕಟ್ಟಿದ್ವಿ. ಕಾರಣ ಅಮಿತ್ ಶಾ, ಲುಚ್ಚ ಅಮಿತ್ ಶಾ ಏನಿದಾನೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಕೇವಲವಾಗಿ ಅವಹೇಳನಕಾರಿ ಹೇಳಿಕೆ ಕೊಟ್ಟಿದ್ರು. ಹಾಗಾಗಿ ಇವತ್ತಿನ ದಿನ ಹುಬ್ಬಳ್ಳಿ ಧಾರವಾಡದಲ್ಲಿರುವ ಅನೇಕ ದಲಿತ ಎಲ್ಲ ಸಂಘಟನೆಗಳು ಒಗ್ಗೂಡಿ ಒಟ್ಟಾಗಿ ಎಲ್ಲ ಪೂರ ಹುಬ್ಳಿ ಧಾರವಾಡ ಬಂದ್ ಮಾಡಿದೀವಿ. ಬಂದ್ ಕೂಡ ಯಶಸ್ವಿ ಆಗಿದೆ. ಇದೇ ರೀತಿ ಮುಂದಿನ ದಿನಗಳಲ್ಲಿ ದಲಿತರನ್ನ, ಸಂವಿಧಾನವನ್ನ ಅಥವಾ ಮತ್ತೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಕೆಣ್ಕೋ ಪ್ರಯತ್ನ ಮಾಡಿದ್ರೆ ಮುಂದಿನ ದಿನ ನೀವು ಮನೆ ಬಿಟ್ಟು ಆಚೆ ಬರಕ್ಕನು ಅಡ್ಡಾಡಕ್ಕನು ಆಗೋಂಗಿಲ್ಲ ಅಂತ ಕಠಿಣ ಪರಿಸ್ಥಿತಿ ನೀವು ತಂದ್ಕೊಂತೀರಿ. ಇದನ್ನ ಇಲ್ಲಿಗೆ ಸ್ಟಾಪ್ ಮಾಡ್ಬೇಕು. ಅಂಬೇಡ್ಕರ್ ಅವ್ರ ಬಗ್ಗೆ ಆಗ್ಲಿ, ಸಂವಿಧಾನದ ಬಗ್ಗೆ ಆಗ್ಲಿ ಲೂಸ್ ಟಾಕ್ ಮಾತಾಡೋದನ್ನೆಲ್ಲ ಬಿಡ್ಬೇಕಾಗಿ ಈ ಸಂಘಟನೆಯಿಂದ ಎಲ್ಲರ ಮುಖಾಂತರ ಈ ಎಚ್ಚರಿಕೆ ಕೊಡ್ತಾ ಇದೀವಿ.
ಜಾತಿವಾದಿ ಮಾತಾಡ್ತಾ ಇದಾರಲ್ಲ, ಅದ್ರ ಬಗ್ಗೆ?
ಜಾತಿವಾದಿ ಮಾತಾಡ್ತಾರೆ. ಇವತ್ತು ನೋಡ್ತಾ ಇದ್ರಿ ನೀವು, ಬಿಜೆಪಿ ಅವರೆಲ್ಲ ಮುಸ್ಲಿಮ್ಸ್ ಅವ್ರನ್ನ ಎಲ್ಲ ಟಾರ್ಗೆಟ್ ಮಾಡಿ ಎಲೆಕ್ಷನ್ ಮಾಡ್ತಿದ್ದಾರೆ, ಹಿಂದುತ್ವ ಅದಿಂದ ಅಂತೇಳಿ. ನಾಳೆ ನಾಳೆ ದಲಿತರ ಬಗ್ಗೆ ಮಾತಾಡ್ತಾರೆ, ಇವತ್ತು ಸಂವಿಧಾನದ ಬಗ್ಗೆ ಮಾತಾಡ್ತಿದ್ದಾರೆ. ಇವ್ರು ದೇಶನ ಕಟ್ಟೋ ಕೆಲಸ ಮಾಡ್ತಿದಾರೋ ಅಥವಾ ದೇಶನ ಒಡೀತಾ ಇದಾರೋ ಅರ್ಥನೇ ಆಗ್ತಾ ಇಲ್ಲ. ದೇಶದ ಬಗ್ಗೆ ಮಾಡ್ತಿದೀವಿ, ಆಚೆ ದಿನ ಹೆಂಗೆ ಎಲ್ಲರಿಗೂ ಒಳ್ಳೇದ್ ಮಾಡ್ತಿದೀವಿ, ಬರೀ ಮಾತಲ್ಲಿದೆ ಅಷ್ಟು ಹೊರತು ಕೆಲಸದಲ್ಲಿ ಏನು ಕಾಣ್ತಾ ಇಲ್ಲ. ಇವತ್ತಿನವರೆಗೂ ನಮ್ಗೆ ಇವತ್ತು ಇಷ್ಟು ದಿನ ಇಷ್ಟು ವರ್ಷ ಆದ್ರೂ ಇವತ್ತು ನಿನ್ಗೆ 38 ಏಜ್, ಇದುವರೆಗೂ ನಾನು ಈ ತರ ನಮ್ಮ ಭಾರತದಲ್ಲಿ ಹಿಂದೂ ಮುಸ್ಲಿಂ ಕಾಸ್ಟಿಸಮ್ ಇವತ್ತಿನವರೆಗೂ ನಾನು ನೋಡಿರ್ಲಿಲ್ಲ. ಈಗ ಮಾತ್ರ ಬೇರೆ ಕಾಸ್ಟಿಸಮ್ ಎಲ್ಲಿ ನೋಡಿದ್ರು ಹಲಾಲ್ ಕಟ್ಟಂತೆ, ಬುರ್ಕ ಹಾಕೊಂಡ್ ಹೋಗ್ಬಾರ್ದಂತೆ, ಇದಂತೆ ಅದಂತೆ, ದೇವಸ್ಥಾನದಲ್ಲಿ ತೆಂಗಿನಕಾಯಿ ಮಾರಬಾರ್ದಂತೆ, ಎಲ್ಲ ನಮ್ಮೆಲ್ಲ ಹಿಂದೂ ಎಲ್ಲ ನಾವೆಲ್ಲ ಎಲ್ಲಾ ದೇಶದವ್ರಲ್ಲಿ ಒಟ್ಟಾಗಿ ಒಗ್ಗಟ್ಟಾಗಿ ನಾವು ಬಾಳ್ತಿರೋ ರಾಷ್ಟ್ರ ನಮ್ದು ಭಾರತ ರಾಷ್ಟ್ರ. ಇಲ್ಲಿ ಯಾವತ್ತೂ ಜಾತಿ ಭೇದ ಕಾಸ್ಟಿಸಮ್ ಯಾವತ್ತೂ ಬಂದಿಲ್ಲ. ತರೋ ಕೆಲಸ ಮಾಡಬಾರ್ದು, ಭಾರತನ ಒಡೆದಾಳೋ ಕೆಲಸನು ಮಾಡಕ್ ಹೋಗ್ಬಾರ್ದು ಅಂತೇಳಿ ಮುಖಾಂತರ ನಾ ಹೇಳ್ತಾ ಇದೀವಿ.
ಪರಿಸ್ಥಿತಿ ಬಹಳ ಕರಾಳ ಪರಿಸ್ಥಿತಿ ಅಂತ ಹೇಳ್ಬೋದು. ಯಾಕೆ ಅಂದ್ರೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಸದನದಲ್ಲಿ, ರಾಜ್ಯಸಭಾದಲ್ಲಿ ಅವಹೇಳನಕಾರಿ ಮಾತುಗಳನ್ನ ಯಾವುದೇ ಒಬ್ಬನ ಚಾ ಕೊಡೋನು ಇಲ್ಲಾಂದ್ರೆ P1 clerk ಮಾತಾಡಿಲ್ಲ. ಅದರ ಬದಲಾಗಿ ದೇಶದ ಗೃಹ ಮಂತ್ರಿ ಆದಂತ ಅಮಿತ್ ಶಾ ಅವರು ಮಾತಾಡ್ತಾರೆ. ನಾಚಿಕೆ ಬರ್ಬೇಕು ಅವ್ರಿಗೆ. ಅವರು ಹೇಳಿದಂತ ಅವಹೇಳನಕಾರಿ ಮಾತುಗಳನ್ನು ನಾವು ವಿರೋಧವಾಗಿ ಇವತ್ತು ಹಲವಾರು ಸಂಘಟನೆಗಳು ಹುಬ್ಬಳ್ಳಿ ಧಾರವಾಡನ್ನು ಇವತ್ತು ಬಂದ್ ಕರೆ ಮಾಡಿದ್ರು. ಯಶಸ್ವಿಯಾಗಿ ಈ ಕರೆಯನ್ನ ಎಲ್ಲರೂ ಸ್ವೀಕರಿಸಿ ಯಶಸ್ವಿಯಾಗಿ ಈ ಬಂದನ್ನ ಬೆಂಬಲಿಸಿ ಬಂದನ್ನ ಪೂರ್ಣಗೊಳಿಸಿದ್ದಾರೆ. ಇವತ್ತು ಭಾರತದ ಜನತೆ ಅಮಿತ್ ಶಾ ಮತ್ತು ಅವರ ಪಕ್ಷದವರಿಗೆ ಇದು ತೋರಿಸ್ಕೊಟ್ಟಿದೆ, ನೀವು ಇಷ್ಟೆಲ್ಲ ಮೋಸ ಮಾಡಿದ್ರಿ, 10 ಲಕ್ಷ ರೂಪಾಯಿ ಕೊಡ್ತೇನಂತೆ ಕೊಟ್ಟಿಲ್ಲ, ನೀವು ನೀರವ್ ಮೋದಿ ಕರ್ಕೊಂಡ್ ಬರ್ತೇನಂತೆ ಕರ್ಕೊಂಡ್ ಬಂದಿಲ್ಲ, ನೀವು ರೈತರ ಮೇಲೆ ದೌರ್ಜನ್ಯ ಮಾಡಿದ್ರಿ, ನೀವು ಮಹಿಳೆಯರ ಮೇಲೆ ದೌರ್ಜನ್ಯ ಮಾಡಿದ್ರಿ, ನೀವೆಲ್ಲ ಕೆಟ್ಟ ಕೆಲಸಗಳನ್ನ ಮಾಡಿದ್ರು ಸಹಿಸ್ಕೊಂಡಿದ್ರು. ಆದ್ರೆ ಯಾವತ್ತು ಬಾಬಾ ಸಾಹೇಬ್ ಅವರ ಮಾತು ಬರತ್ತೆ, ಈ ದೇಶದ ಜನತೆ ಸಹಿಸಲ್ಲ ಅಂತೇಳಿ ಇವತ್ತು ತೋರಿಸ್ಕೊಟ್ಟಿದ್ದು ಬಿಜೆಪಿದವರಿಗೆ ಇವತ್ತು ಹುಬ್ಬಳ್ಳಿ ಧಾರವಾಡ ಜನ, ಈ ದೇಶದ ಜನ ತೋರಿಸ್ಕೊಟ್ಟಿದ್ದಾರೆ. ಅವಹೇಳನಕಾರಿ ಮಾತು ಏನಪ್ಪಾ ಅಂದ್ರೆ, ಬಾಬಾ ಸಾಹೇಬ್ ಅವರ ಹೆಸರು ತಗೊಳ್ಳೋ ಬದ್ಲಿ ಭಗವಂತನ ಹೆಸರು ತಗೋಬೇಕು, ದೇವ್ರ ಹೆಸರು ತಗೋಬೇಕು, ನಿಮ್ಗೆ ಮೋಕ್ಷ ಸಿಗತ್ತೆ, ನಿಮ್ಗೆ ಸ್ವರ್ಗ ಸಿಗತ್ತೆ. ಯಾವ ಸ್ವರ್ಗದ ಮಾತು ಹೇಳ್ತಾ ಇದ್ದೀರಾ ಸ್ವಾಮಿ? ಸತ್ ನೀವು ನೋಡ್ ಬಂದಿದ್ದೀರಾ ಸ್ವರ್ಗ, ಏನ್ ನರ್ಕ ನೋಡ್ ಬಂದಿದ್ದೀರಾ? ನಾವು ಬ್ರಿಟಿಷರ್ ಕೈಯಲ್ಲಿ ಅರ್ಧ ನರ್ಕ ನೋಡಿದ್ರು ನಮ್ ಪೂರ್ವಜನಿಗಳು.
ಆದ್ರೆ ಇದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇದ್ದಿದ್ದಿಲ್ಲ, ಅವ್ರ ಸಂವಿಧಾನ ಇದ್ದಿದ್ದಿಲ್ಲ ಅಂದ್ರೆ ಪೂರ್ತಿ ನರಕ ಇದೇ ದೇಶದೊಳಗ್ ನಾವು ನೋಡ್ತಿದ್ವಿ ನಿಮ್ಮಂತವ್ರ ಕೈಯಲ್ಲಿ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಇದ್ದಾರೆ ಅಂತ ಹೇಳಿ ಈ ಜಗತ್ತಿನಲ್ಲೇ ನಾವು ಸ್ವರ್ಗ ಕಾಣಿಸ್ತಾ ಇದೆ ನಮಗೆ, ನಾವು ಸ್ವರ್ಗ ನೋಡ್ತಾ ಇದ್ದೇವೆ. ಇಲ್ಲ ಅಂದ್ರೆ ಇವತ್ತು ಹೋಗಿ ದೇವಸ್ಥಾನದಲ್ಲಿ ನಮ್ಮ ದಲಿತ ಬಾಂಧವರಿಗೆ ಪೂಜೆ ಮಾಡ್ಲಿಕ್ಕೆ ಅವಕಾಶ ಇರ್ತಿತ್ತ? ಇವತ್ತು ನಾವೇನ್ ಡಬ್ಬಿ ಕಟ್ಕೊಂಡು ಪಾರ್ಕ್ ಅಲ್ಲಿ ಕುಂದಿರ್ತಾ ಇದ್ದೇವೆ, ಆ ಪಾರ್ಕ್ ಅಲ್ಲಿ ನಮ್ಗೆ ಹೋಗಕ್ ಅವಕಾಶ ಇರ್ತಿತ್ತ? ಏನ್ ನಮ್ಗೆ ಸರಿಯಾಗಿ ಬಟ್ಟೆ ಹಾಕೊಳ್ಳೋಕೆ ಅವಕಾಶ ಇರ್ತಿತ್ತ? ಸರಿಯಾಗಿ ಮಾತಾಡ್ಲಿಕ್ಕೆ ಅವಕಾಶ ಇರ್ತಿತ್ತ? ಸರಿಯಾಗಿ ಕೂತ್ಕೊಳ್ಳಿಕ್ಕೆ ಅವಕಾಶ ಇರ್ತಿತ್ತ? ಯಾವ ದಲಿತ MLA MP ಇವತ್ತು ಬಿಜೆಪಿ ಅಲ್ಲಿ ಇದ್ದಾರಲ್ಲ, ಅವ್ರು ಇವತ್ತು MLA MP ಆಗ್ಲಿಕ್ಕೆ ಕಾರಣ ಇರ್ತಿತ್ತ? ನೀವು ಅದಕ್ಕೆ ಇರ್ತಿದ್ದೇ ಇಲ್ಲ, ಹಕ್ಕೆ ನಿಮ್ಗೆ ಇರ್ತಿದ್ದಿಲ್ಲ. ಇವತ್ತು ನೀವು ಏನು ಇತ್ತು ಸತ್ತಾದಲ್ಲಿ ಕುಂತಿದ್ದೀರಲ್ಲ, ಅದು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಭಿಕ್ಷೆಯಿಂದ ಕೊಟ್ಟಿದ್ದೀವಿ. ಅದನ್ನ ಅರ್ಥ ಮಾಡ್ಕೋಬೇಕು. ಮಾತೆತ್ರೆ ನಾವು ಸಂವಿಧಾನ ಬದ್ಲಿ ಮಾಡ್ತೇವಿ, ಮಾತೆತ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಮಾತಾಡ್ತಾರೆ, ಮಾತೆತ್ರೆ ಪಾಠದಲ್ಲಿ ಶಾಲೆಯಲ್ಲಿ ಪಾಠ ಮಾಡುವಂತ ಪಠ್ಯವನ್ನು, ಅಲ್ಲಿ ಇರುವಂತ ಪಾಠವನ್ನು ಚೇಂಜ್ ಮಾಡ್ತೇವೆ ಅಂತ ಮಾತಾಡ್ತಾ ಇದ್ದೀರಿ. ಹೆದರ್ಕೆ ಇದೆಯಾ? ಯಾಕೆಂದ್ರೆ ಆ ಪಾಠ ಓದಿದ ಮೇಲೆ ಎಲ್ಲರೂ ರಕ್ತದ ಕಳಕಳದಲ್ಲಿ ಭಾರತ ದೇಶದ ಏನು ದ್ರೋಹಿಗಳು ಇದ್ರು, ಏನು ಅನ್ಯಾಯ ಮಾಡಿದ್ರಲ್ಲ, ಅದೆಲ್ಲ ತಿರುಗಿ ನಿಮ್ಗೆ ಕೆಳಗ್ ಕುಂದಿರ್ಸ್ತಾರಂತೆ. ಹೆದರ್ಕೆ ಇದೆಯಾ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಇದೆ ಅಂತ ಇವತ್ತು ಅಲ್ಪಸಂಖ್ಯಾತರು ಇರ್ಬೋದು, ಇವತ್ತು ದಲಿತರು ಇರ್ಬೋದು, ಇವತ್ತು ಎಲ್ಲ ಜಾತಿ ಜನಾಂಗದವನು ಇರ್ಬೋದು, ಇವತ್ತು ಒಂದು ಸ್ವರ್ಗದಂತ ಜೀವನವನ್ನ ಮಾಡ್ತಾ ಇದ್ದಾರೆ. ಅದೇ ಇಲ್ಲ ಅಂದ್ರೆ ನಿಮ್ ಕೈಯಲ್ಲಿ ಅವ್ರು ಮತ್ತೆ ಒಂದು ಏನ್ ಗೊತ್ತಾ, ಪ್ರಾಣಿಗಳನ್ನು ಮಾಡ್ಲಿಕ್ಕೆ, ಅವ್ರಿಗೆ ಗುಲಾಮರನ್ನ ಮಾಡ್ಲಿಕ್ಕೆ ನಿಮ್ಗೆ ಅವಕಾಶ ಸಿಗತ್ತೆ ಅಂತ ಮಾಡ್ತಾ ಇದ್ದೀರಾ. ಅದೇ ಬಾಬಾ ಸಾಹೇಬ್ ಯಾರು? ಬಾಬಾ ಸಾಹೇಬ್ ನೀವು ಮನುಷ್ಯರನ್ನ ಗುಲಾಮರು ಮತ್ತು ಪ್ರಾಣಿಗಳು ಅಂತ ಹೇಳಿ ನೋಡ್ತಾ ಇದ್ರಿ ನೀವು. ಅದೇ ಗುಲಾಮರು ಮತ್ತು ಪ್ರಾಣಿಗಳಿಗೆ ರಾಜರಂತ ಮಾಡಿದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಜನ ನಾವು. ನೀವು ದೇಶದ ಇಷ್ಟೆಲ್ಲ ಮೋಸ ಮಾಡಿದ್ರಿ, ರೈತರ ಮೇಲೆ ನೀವು ಲಾಠಿ ಚಾರ್ಜ್ ಮಾಡ್ಸಿದ್ರಿ, ನೀವು CAA ಹೆಸರಿನಲ್ಲಿ ದಬ್ಬಾಳಿಕೆ ಮಾಡಿದ್ರಿ, ನೀವು NRC ಹೆಸರಿನಲ್ಲಿ ಜನರಿಗೆ ತೊಂದರೆ ಕೊಟ್ರಿ, ನೀವು ಇವತ್ತು GST ಹೆಸರಿನಲ್ಲಿ ನೀವು GST ಕೊಡ್ತೀರಾ, ತೊಂದರೆ ಕೊಡ್ತೀರಾ. ನೋಟ್ ಬದ್ಲಿ ಮಾಡೋದು ಒಂದು ಡಿಸಿಷನ್ ನಿಂದ ಜನರಿಗೆ ನೀವು ಮೋಸ ಮಾಡಿದ್ರಿ. ಆದ್ರೆ ಎಲ್ಲವನ್ನು ಸಹಿಸ್ಕೊಂಡಂತ ಭಾರತದ ಜನತೆ ಇವತ್ತು ನಿಮ್ಗೆ ಕಪಾಳ ಮೋಕ್ಷ ಎದಕ್ಕೆ ಮಾಡಿದೆ ಅಂದ್ರೆ, ನೀವೆಲ್ಲ ಮಾಡಿದ್ರು ಸಹಿಸಬಹುದು, ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಇನ್ನು ಒಂದು ಸಲ ಇನ್ನು ಒಂದು ಮಾತು ಮಾತಾಡಿದ್ರೆ ನಿಮ್ಗೆ ಬಿಡಲ್ಲ ಅಂತ ತೋರ್ಸ್ಕೊಳಕ್ಕೆ ಇವತ್ತು ಈ ಬಂದ್ ಕರೆಯನ್ನ ಮಾಡಿದ್ದೇವೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಏನು ಭಾರತ ರತ್ನ ಸಂವಿಧಾನ ಶಿಲ್ಪಿ ಅವರ ಹಾಕಿಕೊಟ್ಟ ಅಡಿಪಾಯದಲ್ಲಿ ಭಾರತದ ಸಂವಿಧಾನನೇ ನಡೆದಿದೆ. ಅಂತವರಿಗೆ ಏನು ಅಮಿತ್ ಶಾ ಅವರು ಅಗೌರವವಾದಂತಹ ಮಾತುಗಳನ್ನು ಮಾತಾಡಿದ್ದಾರೆ, ಸತ್ಯವಾಗ್ಲೂ ಖಂಡನೀಯ. ಹಾಗೂ ಇದು ಪ್ರತಿಯೊಬ್ಬ ಭಾರತೀಯ ನಾಗರಿಕನು ಕೂಡ ಖಂಡಿಸುವಂತ ವ್ಯವಸ್ಥೆಗೆ ನಾವು ಹೋಗಿದ್ದೇವೆ. ಈಗ ಮೊದಲನೇದಾಗಿ ನಮ್ಮ ಹುಬ್ಬಳ್ಳಿಯ ಪ್ರಮುಖ ನಾಯಕರುಗಳು ಹಾಗೂ ಎಲ್ಲಾ ಸಂಘದ ಅಧ್ಯಕ್ಷರುಗಳು ಹಾಗೂ ಎಲ್ಲ ದಲಿತ ಪರ ಕಾಂಗ್ರೆಸ್ ಆದಿಯಾಗಿ ಎಲ್ಲಾ ಪಾರ್ಟಿಯ ನಾಯಕರು ಕೂಡ ನಾವು ಪ್ರಾರಂಭ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಅವರು ಕ್ಷಮೆ ಯಾಚಿಸಲಿಲ್ಲ ಅಂದ್ರೆ ಇಡೀ ಭಾರತ ಬಂದ್ ಅನ್ನುವಂತ ವಿಚಾರ ಕೂಡ ಬರ್ತೈತೆ ಅನ್ನುವಂತ ಮನಗಟ್ಟದ ಮಾತು ಹೇಳ್ತಾ ಮತ್ತೊಮ್ಮೆ ಹೇಳ್ತಿದ್ದೀನಿ, ಈ ಕೂಡಲೇ ಎಚ್ಚೆತ್ಕೊಂಡು ಅಮಿತ್ ಶಾ ಅವರು ಕ್ಷಮೆ ಯಾಚಿಸಿದರೆ ಶಾಂತಿ, ಇಲ್ಲಿದ್ರೆ ಕ್ರಾಂತಿ ಆಗತ್ತೆ ಅನ್ನುವಂತ ಮಾತನ್ನ ಘಂಟಾಘೋಷವಾಗಿ ಹೇಳ್ತೀನಿ. ಮಂಜುನಾಥ್ ಲುತಿಮಠ್, ಹುಬ್ಳಿ.